ವಿಜೃಂಭಣೆಯಿಂದ ಆಚರಿಸುವ ಹೋರಿ ಹಬ್ಬದಿಂದ ದೇಶದೆಲ್ಲೆಡೆ ಜನಪ್ರಿಯತೆ ಗಳಿಸಿದಂತಹ ಜಿಲ್ಲೆ ಇದು Haveri. Welcome to the series of Gandhada Gudi. ಇದು ರಾಜ್ಯೋತ್ಸವದ ಸಂಭ್ರಮ ಹದಿನಾಲ್ಕು. ಹಾವೇರಿ ಎಂದರೆ ಹಾವುಗಳ ಕೇರಿ ಎಂದರ್ಥ. ಅಂದರೆ ಹೆಚ್ಚಾಗಿ ಹಾವುಗಳಿರುವ ಪ್ರದೇಶ. ಈ ಹಾವೇರಿಯಲ್ಲಿ ಏಲಕ್ಕಿ ಬೆಳೆಯದೆ ಹೋದರೂ ಇದನ್ನ ಏಲಕ್ಕಿ ಕಂಪಿನ ನಾಡು ಅಂತ ಕರೀತಾರೆ. ಯಾಕೆಂದ್ರೆ ಇಲ್ಲಿ ಏಲಕ್ಕಿಯ ಹಾರ ಮಾಡಿ ಮಾರುತ್ತಾರೆ. ಇದಕ್ಕೆ ಹೆಚ್ಚಿನ ಬೇಡಿಕೆ ಸಹ ಇದೆ. ಏಲಕ್ಕಿ ನಾಡು ಎಂದು ಕರೆಯಲು ಇದೇ ಮುಖ್ಯ ಕಾರಣ. ಈ ಜಿಲ್ಲೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣನ್ನು ಹೊಂದಿದಂತಹ ಜಿಲ್ಲೆ ಮತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆಯುವಂತಹ ಜಿಲ್ಲೆ ಈ ಹಾವೇರಿ. ಕರ್ನಾಟಕದಲ್ಲಿ ಅತಿ ದೊಡ್ಡ ರೆಡ್ ಚಿಲ್ಲಿ ಮಾರ್ಕೆಟ್ ಈ ಜಿಲ್ಲೆಯ ಬ್ಯಾಡಗಿಯಲ್ಲಿದೆ. ಈ ಜಿಲ್ಲೆಯನ್ನ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೀತಾರೆ. ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲು ಜಾನಪದ ವಿಶ್ವವಿದ್ಯಾಲಯ ಇರೋದು ಇದೇ ಜಿಲ್ಲೆಯಲ್ಲಿ. ಹೋರಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸುವ ಸಲುವಾಗಿ ಇದನ್ನ ಹೋರಿ ಹಬ್ಬದ ನಾಡು ಮತ್ತು ಹೋರಿ ಹಬ್ಬದ ತವರೂರು ಅಂತ ಕರೀತಾರೆ. ತ್ರಿಪದಿಗಳ ಕವಿ ಸರ್ವಜ್ಞ, ದಾಸಶ್ರೇಷ್ಠ ಕನಕದಾಸ, ಕನ್ನಡದ ಕಬೀರ ಶಿಶುನಾಳ ಶರೀಫರು ಮತ್ತು ಜ್ಞಾನಪೀಠ ಪ್ರಶಸ್ತಿ ಪಡೆದ ವಿಕೃ ಗೋಕಾಕ್ ಈ ಜಿಲ್ಲೆಯ ಪ್ರಮುಖರು. ಬಂಕಾಪುರ ನವಿಲುಧಾಮ, ಗೊಡ್ಡಗೋಡಿ ಉತ್ಸವ ರಾಕ್ ಗಾರ್ಡನ್, ರಾಣೆಬೆನ್ನೂರು ಕೃಷ್ಣಮೃಗ ಅಭಯಾರಣ್ಯ, ಕದಂಬೇಶ್ವರ ದೇವಾಲಯ, ಸಿದ್ದೇಶ್ವರ ದೇವಾಲಯ ಇಲ್ಲಿನ ಪ್ರಮುಖ ಧಾರ್ಮಿಕ ಮತ್ತು ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವ್ ಹೇಳಿ, ಹೋರಿ ಹಬ್ಬದಲ್ಲಿ ತುಂಬಾ ಹೆಸರು ಮಾಡಿದಂತಹ ಹೋರಿ ಯಾವುದು? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.